ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾವು ಹೊಸದೊಂದು ಗ್ಯಾಸ್ ಸ್ಟೋವ್ನ ತೊಗೊಂಡ್ವಿ. ಅಂದರೆ ಮೊದಲಿಂದು ಸ್ವಲ್ಪ ಅದು ಮೊದಲಿಂದ ತುಂಬ ಹಳೆ ಕಾಲದ್ದಿತ್ತು, ಹಾಗಾಗಿ ಸ್ವಲ್ಪ ಅದು ಸ್ವಲ್ಪ ಉರಿ ಬರೋದು ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿತ್ತು. ಹಾಗಾಗಿ ರಿಪೇರಿ ಕೂಡ ಮಾಡಿದ್ವಿ, ಆದರೂ ಅದು ರಿಪೇರಿ ಆಗಲಿಲ್ಲ. ಸಣ್ಣ ಉರಿ ಬರೋದಕ್ಕಾಗಿ ಹೊಸದು ಆರ್ಡ್ರ್ ಮಾಡಿ ತರಿಸಿರೋದು ಗ್ಯಾಸ್ ಸ್ಟೋವ್. ಮೂರು ಇದಕ್ಕೆ ಮೂರು ಒಲೆ ಇದೆ. ಅಂದರೆ ಒಂದೆರಡು ದೊಡ್ಡದ ದೊಡ್ಡದಾಗಿರೋದು, ಒಂದು ಸಣ್ಣ ಸೈಜಲ್ಲಿರೋದು. ನೋಡಿ ಈ ಥರ ಗ್ಯಾಸ್ ಇದೆ. ನೋಡಿ ಇದನ್ನು ಕೂಡ ಇವಾಗ ಓಪನ್ ಮಾಡಿ ನಂತರ ಈ ಥರ ಜೋಡಿಸಿ ಇಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನೋಡಿ ಹಾಲು ಕಾಯಿಸ್ಲಿಕ್ಕೆ ಮಗಳು ಫಸ್ಟ್ ತೊಗೊಂಡು ಬಂದಿರೋದಲ್ವ, ಹೊಸದಾಗಿತ್ತು ಅಂತೇಳಿ ಶ್ರೇಯಾಗ ಹಾಲನ್ನ ಕಾಯಿಸೋದಕ್ಕಂತೇಳಿ ಹೇಳಿತ್ತು. ಹಾಗಾಗಿ ಆಕೆ ಹಾಲನ್ನ ಕಾಯಿಸೋದಕ್ಕೆ ಇಟ್ಟಿದ್ಲು. ನೋಡಿ ಈ ಥರ ಇರುತ್ತೆ ಇದು, ಫುಲ್ ಪ್ಯಾಕ್ ಇರುತ್ತೆ. ಹಾಗೆ ಈ ಥರ ಕುಲ್ಲ ಮಾಡಿಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ಕೂಡ ಈಸಿಯಾಗಿರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಮೇಲ್ಗಡೆ ಎಲ್ಲ ಸ್ವಲ್ಪ ಗ್ಲಾಸಸ್ ಇರುತ್ತೆ, ಲೈಫ್ ಲಾಂಗ್ ಅಂತ ಇರುತ್ತೆ ಇದು. ಇದ್ರ ಹೆಸರು ಲೈಫ್ ಲಾಂಗ್. ನೋಡಿ ಈ ಥರ ಗ್ಲಾಸ್ ಇರುತ್ತೆ, ಹಾಗೆ ಮೂರು ಒಲೆದು ಬರುತ್ತೆ ಇದು. ನೋಡಿ ಇವಾಗ ಫಸ್ಟ್ ಅಕ್ಕಿಗ ಹಚ್ಬಿಟ್ಟು ಸ್ವಲ್ಪ ಹಾಲು ಕಾಯಿಸು ನಿನ್ನ ಕೈಯಿಂತ್ರನೇ ಅಂಥೇಳಿ ಹಾಲು ಕಾಯಿಸೋದಕ್ಕೆ ಹಚ್ಚಾತರು.
ತುಂಬಾ ಹೆದರಾತಿದ್ಲು, ಫಸ್ಟ್ ಟೈಮ್ ಅಲ್ವಾ ಹಚ್ಚೋದು. ಹಾಗಾಗಿ ಅವಳು ಹಚ್ಚಿ ಸ್ವಲ್ಪ ಹಾಲು ಬಿಸಿ ಮಾಡೋದಕ್ಕಿಟ್ಟು ನಂತರ ಅದೇ ಹಾಲ್ದಿಂತ್ರನೇ ನಾನು ಸಂಜೆ ಟೈಮ್ ಆಗಿತ್ತು, ಅಂದರೆ ನಾಲ್ಕು ಗಂಟೆ ಮೇಲೆ ಇದು ಬಂತು, ಅಂದರೆ ಆರ್ಡ್ರ್ ಮಾಡಿದ್ದು ನಾಲ್ಕು ಗಂಟೆ ಮೇಲೆ ಬಂತು. ಹಾಗಾಗಿ ಸಂಜೆ ಟೈಮು ಚಾಯ್ ಕುಡಿಯೋ ಟೈಮ್ ಅಲ್ವಾ, ಹಾಗಾಗಿ ಚಾಯ್ ಮಾಡಬೇಕು ಅಂಥೇಳಿ ಅದು ಸ್ವಲ್ಪ ಹಾಲೆಲ್ಲ ಚೆನ್ನಾಗಿ ಬಿಸಿ ಆಯಿತು. ಬಿಸಿ ಆದಮೇಲೆ ಇದೇ ಹಾಲನ್ನು ತೊಗೊಂಡ್ಬಿಟ್ಟು ನಾನಿವಾಗ ಚಾಯ್ ಇಡ ಇಡುತ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಗ್ಯಾಸ್ ಇದೆ. ಮೊದಲಿಂದು ನಮ್ಮದು ಹಳೇದಿತ್ತು, ಆದರೆ ಅದು ಉರಿ ಸ್ವಲ್ಪ ಕಡಿಮೆನೇ ಬರಾಕತ್ತಿತ್ತು. ಹಾಗಾಗಿ ಅಡುಗೆ ಕೂಡ ಸ್ವಲ್ಪ ಲೇಟ್ ಕೂಡ ಆಗಾಕತ್ತಿತ್ತು. ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿ ಹೊಸದಾಗಿ ತರಿಸಿದ್ದು. ನೋಡಿ ಈ ಥರ ಉರಿ ಬರುತ್ತೆ. ಇವಾಗ ತುಂಬ ಬೇಗ ಅಡುಗೆ ಕೂಡ ಆಗತ್ತೆ. ಅದರಲ್ಲಿ ಮೂರು ಒಲೆ ಇರೋದ್ರಿಂದ ನೋಡಿ ತುಂಬ ಬೇಗನೆ ಆಗಿಬಿಡತ್ತೆ. ಹಾಗೆ ಸುತ್ತು ಕಡೆ ಎಲ್ಲ ಸ್ವಲ್ಪ ಇದು ಗ್ಲಾಸ್ ಇರುತ್ತಲ್ವ, ಗ್ಲಾಸ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಕಾಯಿಸೋ ಹಾಗೂ ಇಲ್ಲ ಇದನ್ನು. ನೋಡಿ ಈ ಥರ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಚಾಯ್ ಪುಡಿನ ಹಾಕ್ತಾಯಿದ್ದೀನಿ. ಫಸ್ಟು ನಾನು ಸಪ್ಪನ್ ಚಹಾ ಮಾಡ್ತಾಯಿದ್ದೀನಿ. ಸಪ್ಪನ್ ಚಹಾ ಅಂತಂದರೆ ನಮ್ಮ ಮಾವ ಅವರು ಡಯಾಬಿಟೀಸ್ ಇದ್ದಾರೆ, ಹಾಗಾಗಿ ಅವರಿಗೆ ಸಕ್ಕರೆ ಹಾಕ್ತಾ ಇಲ್ಲ, ಸಪ್ಪನ್ ಚಹಾ ಕುಡಿತಾರೋ. ಹಾಗಾಗಿ ಸ್ವಲ್ಪ ಸಪ್ಪನ್ ಚಹಾ ಮಾಡಬೇಕು ಅಂತೇಳಿ ಅದಷ್ಟು ಇಟ್ಟು ನಂತರ ಈ ಸೈಡಲ್ಲೂ ಕೂಡ ಉರಿ ಹೇಗೆ ಬರುತ್ತೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಆನ್ ಮಾಡಿಬಿಟ್ಟು ನೋಡಿ ಈ ಥರ ಬರುತ್ತೆ.
ನೋಡಿ, ಇದು ಇನ್ನೂ ಸರಿಯಾಗಿ ಹಚ್ಚಿರಲಿಲ್ಲ, ಅಂದರೆ ಲೇಟಾಗಿ ಬಂತು. ಹಾಗಾಗಿ ಹಂಗೆ ಸ್ವಲ್ಪ ನೋಡಬೇಕು ಅಂತೇಳಿ ಅಷ್ಟೇ ಇದನ್ನು ಸೆಟ್ ಮಾಡಿದಾರು. ಇದು ನೋಡಿ ಹಳೇದು ಹಳೇದು ಕೂಡ ಇಲ್ಲೇ ಕೆಳಗಡೆ ಇದೆ. ಈಗ ಹೊಸದಾಗಿ ತೊಗೊಂಬಂದಿರೋ ಬಾಕ್ಸ್ ತೊಳಗನ್ನ ಇದನ್ನು ಹಾಕಿ ಇಟ್ಟಿದ್ದೀವಿ. ನೋಡಿ, ಹಳೇದು ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಬಂತು. ಮೊದಲಿನ ಕಾಲದ ಸಾಮಾನುಗಳನ್ನೇ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಈಗಿನ ಸಾಮಾನುಕ್ಕಿಂತ ಮೊದಲಿಂದೇ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಬಟ್ ತುಂಬ ವರ್ಷ ಆಗಿರೋದ್ರಿಂದ ಅದು ಸ್ವಲ್ಪ ಏನಾಗಿದೆಯೋ ಗೊತ್ತಿಲ್ಲ, ಉರಿ ಸ್ವಲ್ಪ ಕಡಿಮೆ ಬರೋದ್ರಿಂದ ನಾವು ಇದನ್ನು ಆರ್ಡ್ರ್ ಮಾಡಿ ತರಿಸಿದ್ವಿ. ನಂತರ ಇದು ಚಾಯ್ ಕೂಡ ಸ್ವಲ್ಪ ಈ ಥರ ಉಕ್ಕಿ ಬರ್ತಾ ಇದೆ. ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಂಡು ಅವರು ಸಪ್ಪನ್ ಚಹಾ ಕುಡಿತಾರಲ್ವ, ಹಾಗಾಗಿ ಡಯಾಬಿಟೀಸ್ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಬೆಲ್ಲದ ಚಹಾ ಮಾಡ್ತಾಯಿದ್ದೀನಿ. ಇದಿಷ್ಟು ಸೋಸಿ ಇಟ್ಕೊಂಡು ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಈ ಕಪ್ಪೊಳಗೆ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದು ಸಪ್ಪನ್ ಚಹಾ ಆಗುತ್ತೆ, ಅಂದರೆ ಬೆಲ್ಲದ ಚಹಾ. ಇದು ರಾಮನವಮಿ ನಾಳೆ ಇತ್ತು, ಅಂದರೆ ಹಿಂದಿನ ದಿವಸನೇ ಇದನ್ನು ತೊಗೊಂಡು ಬಂದಿತ್ತು. ಹಾಗಾಗಿ ಸ್ವೀಟ್ ಕೂಡ ನಾನು ಇದ್ರೊಳಗೆ ಮಾಡಿದ್ದೀನಿ. ಅಂದರೆ ರಾಮನವಮಿಗೋಸ್ಕರ ಸ್ವಲ್ಪ ಸ್ವೀಟ್ ಇರಲಿ ಅಂಥೇಳಿ ಅದು ಕೂಡ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಇದು ಕೂಡ ಸಕ್ಕರೆ ಚಾಯ್ ಇವಾಗ ರೆಡಿ ಆಯಿತು. ಹಾಗೆ ಅದರ ಮಾರನೇ ದಿವಸನೇ ರಾಮನವಮಿ ಹಬ್ಬ ಇತ್ತು. ರಾಮನವಮಿಗೆ ನಾವು ಪೂಜೆನೆಲ್ಲ ಬೆಳಗ್ಗೆನೇ ಮಾಡಿದ್ವಿ. ಮಾಡಾದಮೇಲೆ ನಾವು ಇವಾಗ ಸ್ವೀಟ್ ಏನಾದರೂ ಮಾಡಬೇಕು ಹಬ್ಬಕ್ಕೆ ಅಂಥೇಳಿ ಆ ಸ್ವೀಟ್ಗೆ ನಾನು ಶಾವಿಗೆ ಪಾಯಸ ಅದ್ರೊಳಗೆ ಸ್ವಲ್ಪ ಸಾಬುದಾನನ ಮಿಕ್ಸ್ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಿಂಪಲ್ಲಾಗಿ ಇದಕ್ಕೆ ನಾನು ಶಾವಿಗೆಯನ್ನು ತುಪ್ಪದಲ್ಲಿ ಹುರಿದು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡು ಹಾಗೆ ಡ್ರೈ ಫ್ರೂಟ್ಸ್ ಕೂಡ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಅದೇ ಬಾಣಲೆದ್ರೊಳಗನ ಹಾಲು ಕೂಡ ಹಾಕಿ ಇಟ್ಕೊಂಡಿದ್ದೀನಿ. ಹಾಲು ಸ್ವಲ್ಪ
ಕಾಯಬೇಕು ಅಂತೇಳಿ ಈ ಥರ ಕಾಯಿಸ್ಕೊಂಡಾದಮೇಲೆ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೊಂಡಿರುವಂಥ ಸಾಬುದಾನನ ಹಾಕ್ಕೊಂಡಿದ್ದೀನಿ. ಸಾಬುದಾನ ಹಾಕ್ಕೊಂಡಾದಮೇಲೆ ಇದಕ್ಕೆ ಸಕ್ಕರೆಯನ್ನು ಒಂದು ಬಟ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಹುರಿದು ತುಪ್ಪದಲ್ಲಿ ಹುರಿದು ಇಟ್ಕೊಂಡಿರುವಂಥ ಶಾವಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಶಾವಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಶಾವಿಗೆ ಪಾಯಸ ಮಾಡುವಾಗ ಸ್ವಲ್ಪ ಸಾಬುದಾನ ಏನಾದರೂ ಇದ್ದರೆ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರಾಗಿರುತ್ತೆ. ನಂತರ ಇವಾಗ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಈ ಥರ ಕುದಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಸ್ವಲ್ಪ ಕುದಿ ಬರೋ ಟೈಮ್ದೊಳಗೆ ಏಲಕ್ಕಿ ಎರಡು ಏಲಕ್ಕಿನ ಸಿಪ್ಪೆ ಸಮೇತನೇ ಜಜ್ಜಿ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಜಜ್ಜಿ ಪುಡಿ ಮಾಡ್ಕೊಂಡಿಲ್ಲ, ಮೀಡಿಯಮ್ದಲ್ಲಿ ಸ್ವಲ್ಪ ಸ್ವಲ್ಪನೇ ಜಜ್ಜಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಒಂದು ಹತ್ತು ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಸಾಬುದಾನು ಮತ್ತು ಶಾವಿಗೆ ಚೆನ್ನಾಗಿ ಕುದ್ರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ ಈ ಥರ ಕಲರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹತ್ತು ನಿಮಿಷ ಕುದ್ದಾದಮೇಲೆ ಇವಾಗ ಡ್ರೈ ಫ್ರೂಟ್ಸ್ನ ಬಾದಾಮ್, ಗೋಡಂಬಿ, ದ್ರಾಕ್ಷಿ ನೋಡಿ ಇದಿಷ್ಟು ನಾನು ಹಾಕ್ಕೊಂಡಿದ್ದೀನಿ. ಅಂದರೆ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಮೇಲ್ಗಡೆ ಈ ಥರ ಹಾಕ್ಕೊಂಡು ಐದು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಳಿಸಿಟ್ಕೊಂಡ್ಬಿಡ್ತಾ ಇದ್ದೀನಿ. ಅಂದರೆ ಶಾವಿಗೆ ಖೀರ್ ಇವಾಗ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ರಾಮನವಮಿ ಹಬ್ಬಕ್ಕೆ ಇದನ್ನು ನಾನು ನೈವೇದ್ಯಕ್ಕೋಸ್ಕರ ಮಾಡಿರೋದು. ನೋಡಿದ್ರಲ್ವ, ಸಿಂಪಲ್ ಆಗಿರುತ್ತೆ. ಈ ರೆಸಿಪಿ ಏನಾದರೂ ಬೇಕು ಅಂತಂದರೆ ನಾನು ಇನ್ನೊಂದು ಸರ್ತಿ ಯಾವಾಗಲಾದರೂ ವಿಡಿಯೋನ ಶೇರ್ ಮಾಡ್ತೀನಿ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಮೇಲ್ಗಡೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ಈ ಥರ ಖೀರ್ ಕೂಡ ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಶಾವಿಗೆ ಪಾಯಸದ್ದು ಅಷ್ಟೇ ನಾನು ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಸಾಬುದಾನನ ಮಿಕ್ಸ್ ಮಾಡಿರೋದನ್ನು ಮಾಡಿಲ್ಲ. ಹಾಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you.